ಸಕ್ಕರೆ ನಾಡು ಮಂಡ್ಯದಲ್ಲಿ ಕುರಿ ಕಳ್ಳರ ಹಾವಳಿ ಹೆಚ್ಚಾಗಿದೆ. ಕುರಿ ಕಳ್ಳರ ಹಾವಳಿಗೆ ಮಂಡ್ಯ ಜಿಲ್ಲೆಯ ಜನರು ಹೈರಾಣಾಗಿದ್ದಾರೆ. ಒಂದೇ ರಾತ್ರಿ ಎರಡು ಕಡೆ 25 ಕುರಿಗಳನ್ನ ಕದ್ದೊಯ್ದಿದ್ದಾರೆ. ಕೋಡಮಾರಹಳ್ಳಿಯಲ್ಲಿ 12 ಕುರಿಗಳು, ಹಾಗೆಯೇ ಗಡುಗನಹಳ್ಳಿಯಲ್ಲಿ 13 ಕುರಿಗಳ ಕಳ್ಳತನ ಆಗಿದೆಯಂತೆ. K.R.ಪೇಟೆ ಗ್ರಾಮಾಂತರ ಹಾಗೆಯೇ ಕಿಕ್ಕೇರಿ ಈ ಎರಡು ಭಾಗಗಳಲ್ಲಿ ಸದ್ಯ ಕುರಿ ಕಳ್ಳತನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕ ಪ್ರಕರಣಗಳು ಇದೀಗ ದಾಖಲಾಗಿವೆ. ಮಂಡ್ಯದಲ್ಲಿ ಕುರಿ ಕಳ್ಳರ ಹಾವಳಿ ಹೆಚ್ಚಾಗಿದೆ. ಮಂಡ್ಯ ಜಿಲ್ಲೆಯ ಜನತೆ ಕಳ್ಳರ ಹಾವಳಿಗೆ ಹೈರಾಣಾಗಿದ್ದಾರೆ. ಒಂದೇ ರಾತ್ರಿ ಎರಡು ಕಡೆ ಕುರಿಗಳ ಕಳ್ಳತನ ಆಗಿರುವಂಥದ್ದು. 25 ಕುರಿಗಳನ್ನ ಕದ್ದೊಯ್ದಿದ್ದಾರೆ ಕಳ್ಳರು. ಕೋಡಿಮಾರಹಳ್ಳಿಯಲ್ಲಿ 12 ಕುರಿಗಳು ಹಾಗೆಯೇ ಗಡುಗನಹಳ್ಳಿಯಲ್ಲಿ 13 ಕುರಿಗಳ ಕಳ್ಳತನವಾಗಿದೆ. ಈ ಸಂಬಂಧಪಟ್ಟ ಹಾಗೆ K.R.ಪೇಟೆಯ ಗ್ರಾಮಾಂತರ ಹಾಗೆಯೇ ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಕುರಿ ಕಳ್ಳತನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕ ಪ್ರಕರಣಗಳು ಕೂಡ ದಾಖಲಾಗಿವೆ.
ನಾವು ಪೂರ್ವಜರ ಕಾಲದಿಂದಲೂ ನಾವು ಕುರಿ ಸಾಗಾಣಿಕೆ ಮಾಡ್ತಿರೋದು. ಇವತ್ತು ನಿನ್ನೆ ರಾತ್ರಿ ನಮಗೆ ನಮ್ಮ ಮನೆಯಿಂದ 16 ಕುರಿ ಇದ್ದು ಸಾಲ ಸೋಲ ಮಾಡಿ ಹೆಂಗೋ ಕುರಿ ಸಾಕಾಣಿಕೆ ಮಾಡಿದ್ದು. ಅದರಲ್ಲಿ ಒಂದು 7 ಟಗರು ಒಳ್ಳೆ ಟಗರಿದ್ದು, ಆ ಟಗರುಗಳು ಸಮೇತ ಒಟ್ಟು 13 ಕುರಿ ಕಿಡಿಗೇಡಿಗಳು ಹೊತ್ಕೊಂಡೋಗಿದ್ದಾರೆ. ಯಾರು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ನಮಗೆ ಅದೇ ಆರಂಭ ಆಗಿತ್ತು. ಇದನ್ನು ನೆನೆಸ್ಕೊಂಡ್ರೆ ನಿಜವಾಗ್ಲೂ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಾವು ತುಂಬ ಬಡವರು, ಆದರೆ ಕಿಡಿಗೇಡಿಗಳು ಈ ರೀತಿ ಮಾಡಿದ್ದಾರೆ. ಇನ್ನು 3 ಕುರಿ ಬಿಟ್ಟು ಇನ್ನು 13 ಕುರಿ ಹೊತ್ಕೊಂಡು ಹೋಗಿದ್ದಾರೆ. ಸುಮಾರು ಇಲ್ಲ ಅಂದರೂ ಏನಿಲ್ಲ ಅಂದರೂ ಒಂದು 2-2.5 ಲಕ್ಷ ನಮಗೆ ಹಾನಿಯಾಗೈತೆ. ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಮಗೆ ಪರಿಹಾರ ಕೊಡಿ, ನಮಗೆ ನ್ಯಾಯ ಒದಗಿಸ್ಕೊಡಿ ಅಂತ ಪೊಲೀಸ್ ಮೆಟ್ಲು ಹತ್ತಿದ್ದೀವಿ. ಅವರಲ್ಲೂ ಬೇಡ್ಕೊಂಡಿದ್ದೀವಿ. ಅವರು ವಿಚಾರ.
ಮನಹಳ್ಳಿ ಗ್ರಾಮದ ಸತ್ಯಪ್ಪನವರದ ಇವರು ಒಂದು 10ರಿಂದ 15 ವರ್ಷಗಳಿಂದ ಕುರಿ ಸಾಕಾಣಿಕೆ ಮಾಡ್ತಿದ್ದು ನನಗೆ ಗೊತ್ತು. ನನ್ನ ಕಣ್ಣಿದ್ದು ಮಾಡ್ಕೊಂಡು ಒಂದು 10-15 ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಿದ್ರು. ರಾತ್ರೋರಾತ್ರಿ ಒಂದು 11:30 12 ಗಂಟೆ ಸಮಯದಲ್ಲಿ ಬಂದ್ಬಿಟ್ಟು ಇವರೊಂದು 10ರಿಂದ 12 ಕುರಿಗಳನ್ನ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ತಾಲೂಕಿನಲ್ಲಿ, ಅದರಲ್ಲೂ ನಮ್ಮ ಕಿಕ್ಕೇರಿ ಹೋಬಳಿ ಇತ್ತೀಚೆಗೆ ಈಗ ಒಂದು 6ರಿಂದ 7 ತಿಂಗಳಿಂದ ಈಚೆಗೆ ರಾಮನಹಳ್ಳಿದ ಒಂದು ಘಟನೆ ನಡೆದಿತ್ತು. ಈಗ ಕೋಡಿಮನಹಳ್ಳಿ ಈ ಥರ ಆಯಿತು. ಇದನ್ನು ದಯವಿಟ್ಟು ಇದನ್ನು ನಿಲ್ಲಿಸಬೇಕು. ಇದನ್ನು ನಿಲ್ಲಿಸೋ ಕಡೆ ಪೊಲೀಸ್ನವರು ಹೆಚ್ಚಿನ ಕ್ರಮ ಕೊಡಬೇಕು, ಕೈಗೊಳ್ಬೇಕು. ಮತ್ತು ಇನ್ನೊಂದೇನು ಅಂತಂದರೆ, ರಾತ್ರಿ ಬೀಟ್ ಏನಿದೆ ಅದನ್ನು ಹೆಚ್ಚು ಮಾಡಿಕೊಡ್ಬೇಕು. ರಾತ್ರಿ ಬೀಟ್ ಹೆಚ್ಚಾದರೆ ಈ ಕಳ್ಳರು ಕಾಕರು ಸ್ವಲ್ಪ ಭಯ ಪಡ್ತಾರೆ. ಆ ಥರ ಹೆಚ್ಚು ಮಾಡೋದ್ರಿಂದ ಹೆಚ್ಚು ಮಾಡಿ ಇವ್ರಿಗೆ ನಮ್ಮ ಸತ್ಯಪ್ಪನವ್ರಿಗೆ ಹೋಗಿರೋ ನಷ್ಟಗಳನ್ನ ಸ್ವಲ್ಪ ತುಂಬಿಕೊಡ್ಬೇಕು ಈ ಕಡೆ. ಮತ್ತು ನಮ್ಮ ತಾಲೂಕು ಆಡಳಿತ ಅನ್ನೋದು ಏನೈತೆ ಅದು ಈ ಕಡೆ ಬಗೆಹರಿಸಿ.
ಇದೇ ಕುರಿಗಳನ್ನು ನಂಬಿಕೊಂಡು ಸುಮಾರು ಹಲವಾರು ವರ್ಷಗಳಿಂದ ನಾನು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೆ. ರಾತ್ರಿ ಬಂದು ಕಳ್ಳರು ಎರಡು ಮನೆಯನ್ನು ಬೀಗ ಹೊರಗಡೆ ಚಿಲ್ಕ ಹಾಕಿ 9 ಟಗರು 3 ಗಬ್ಬದ ಕುರಿ ಹೊಡ್ಕೊಂಡು ಕದ್ದು ಹೊಡ್ಕೊಂಡು ಹೋಗಿದ್ದಾರೆ. ಈ ಮೂಲಕ ದಯವಿಟ್ಟು ಕಳ್ಳರನ್ನ ಹಿಡಿದು ಬಂಧಿಸಿ ನಮ್ಗೆ ಒಂದು ಇದು ಪರಿಹಾರ ಕಂಡು ಹಿಡ್ಕೊಡ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.